ಆಯ್ತು, ಮುಂದುವರಿಸಿ, ನೀವು ಮುಂದುವರಿಸಿ.
ಆ ಆ ರೇ ಮನೆ ಕೊಡಕ್ಕೆ ನೀವು ಕೊಟ್ಟು ಬಿಟ್ಟಿದಿರಲ್ಲ, ಹೌಸಿಂಗ್ ಫಾರ್ ಆಲು, ಹೌಸಿಂಗ್ ಫಾರ್ ಆಲ್ಗೆ ಬಂದ್ ದುಡ್ಡನ್ನು ಹಾಕದಾಯ್ತೆ.
ಆಯ್ತು, ನೀವು ನೆಕ್ಸ್ಟ್ ಸಬ್ಜೆಕ್ಟ್ ಹೋಗಿ. ಶಿವಲಿಂಗ, ನೆಕ್ಸ್ಟ್ ಸಬ್ಜೆಕ್ಟ್ ಹೋಗಿ.
ಅಲ್ಲಲ್ಲ, ನೀವ್ ರೇ ಆ ಮನೆಗಳಿಗೆ ನೀವು ಸೆಂಟ್ರಲ್ ನಿಂದ ಅರ್ಧಂಬರ್ಧ ಮಾಡಿಬಿಟ್ಟಿದಿರಲ್ಲ.
ಆಯ್ತು, ಮತ್ತೆ ಮಾತಾಡಿ ನೀವು. ನೆಕ್ಸ್ಟ್ ಸಬ್ಜೆಕ್ಟ್, ನೆಕ್ಸ್ಟ್ ಸಬ್ಜೆಕ್ಟ್ ಮಾತಾಡಿ.
ರೇ ಸ್ವಾಮಿ, ಇದು ಬಹಳ ಮ- ಮಂತ್ರಿಗಳೇ, ವಸತಿ ಸಚಿವರೇ, ವಸತಿ ಸಚಿವರು ಇತ್ಲ ಕೇಳ್ಕೋಬೇಕು ಸ್ವಲ್ಪ. ಈಗ ಹೊಸ ಹೊಸ ನೀವು ಕೇಂದ್ರ ಸರ್ಕಾರದಿಂದ ಎಷ್ಟು ಲಕ್ಷ ಮನೆಗಳನ್ನ ಕೊಟ್ರಿ? ಎಷ್ಟು ಲಕ್ಷ ಮನೆಗಳನ್ನ ಕೊಟ್ಟಿರ್ತಕ್ಕಂಥ ಮನೆಗಳನ್ನ ಪೂರ್ಣಗೊಳಿಸ್ಲಿಕ್ಕೆ ನೀವು ಕೊಟ್ಟಿರ್ತಕ್ಕಂಥ ಫಿಫ್ಟಿ ಪ ನೀವು ಒಂದೂವರೆ ಲಕ್ಷ ಕೊಟ್ರಿ. ಒಂದೂವರೆ ಲಕ್ಷನ ರಾಜ್ಯ ಸರ್ಕಾರ ಅಂತ ಅನೌನ್ಸ್ ಮಾಡಿ, ಇನ್ನು ಉಳಿದಿರ್ತಕ್ಕಂಥ ದುಡ್ಡನ್ನ ಫಲಾನುಭವಿಗಳು ಕೊಡಬೇಕು ಅಂತ ಆಯ್ತು.
ಗೌಡ್ರೆ ಗೌಡ್ರೆ ಒಂದ್ ನಿಮಿಷ. ಒಂದ್ ಲಕ್ಷ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು ಒಂದೂವರೆ ಲಕ್ಷ ಕೊಡ್ತಾವ್ರೆ. ಆಮೇಲೆ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಹಾಕಿ ಮುಂದೆಯಿಂದ ಒಂದೂವರೆ ಲಕ್ಷ ಕೊಡ್ತಾವ್ರೆ. ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಹಾಕಿ ಒಂದ್ ಲಕ್ಷದ ಮೂವತ್ತೆಂಟು ಸಾವಿರ ವಾಪಸ್ ತಗೊಂತವ್ರೆ. ಬರೀ ನಾಮಕೆ ವಾಸ್ತೆ ಕೊಡ್ತಾವ್ರೆ.
ವಾಪಸ್ ತಗೋತಾರೆ. ಅವ್ ಯಾವ ಮನೆ ಕಂಪ್ಲೀಟ್ ಆಗಿಲ್ಲ ಅವ್ರಿಗೆ.
ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಒಂದೂವರೆ ಲಕ್ಷ ಕೊಟ್ಟು eighteen percent G S T ಹಾಕಿ ಒಂದ್ ಲಕ್ಷದ ಮೂವತ್ತೆಂಟು ಸಾವಿರ ವಾಪಸ್ ತಗೊಂತಾರೆ.
ಒಂದ್ ಲಕ್ಷ ಮೂವತ್ತೆಂಟು ಸಾವಿರ ಹೆಂಗ್ ಆಗ್ತದ ಅದು?
ಅವ್ರು ಅವ್ರಿಗೆ ತಾನೇ ಬಡವನ ಆಗ್ತಾ ಇರೋದು. ಈಗ ಮನೆ ಕಟ್ಬೇಕಾದ್ರೆ ಏಳುವರೆ ಲಕ್ಷ ಏನಕ್ಕೆ ಆಗ್ತಾ ಇದೆ?
ಏ ಅಧ್ಯಕ್ಷರೇ, ಈ ಹದಿನೆಂಟು ಪರ್ಸೆಂಟ್ ಒಂದ್ ಲಕ್ಷ ಮೂವತ್ತೆಂಟು
ಆರ್ ಆರು ಲಕ್ಷ ಆರು ಲಕ್ಷದಲ್ಲಿ ಮನೆ ಕಟ್ಬೋದು,
ಆಯ್ತು,
ಯಾ- ಯಾವ ಪಾಕಿಸ್ತಾನ ಲೆಕ್ಕ ಹೇಳಾಕ್ತಾರೆ?
ಆರು ಲಕ್ಷದಲ್ಲಿ ಮನೆ ಕಟ್ಬೋದು. ಏಳುವರೆ ಲಕ್ಷ ಕಾಸ್ಟ್ ಎಲ್ಲಿಗೆ ಆಗ್ತಾ ಇದೆ? Because of G S T. ಆರು ಲಕ್ಷದಲ್ಲಿ ಮನೆ ಆಗ್ತದೆ, ಆರು ಲಕ್ಷದಲ್ಲಿ ಮನೆ ಆಗ್ತದೆ, ಆರು ಲಕ್ಷದಲ್ಲಿ ಮನೆ ಕಟ್ಟಕ್ ಆಗ್ತದೆ.
ಸರ್, ನೀವು ಒಂದ್ ಸ್ವಲ್ಪ ಲೆಕ್ಕ ಇನ್ನೊಂದ್ಸಲ ಕೇಳ್ಕೊಳ್ಳಿ ಸಾಹೇಬ್ರೆ, ಇನ್ನೊಂದ್ಸಲ ಲೆಕ್ಕ ಕೇಳ್ಕೊಳ್ಳಿ. ಒಂದ್ ಲಕ್ಷ
ಮುತ್ತಪ್ಪ
ಏಳುವರೆ ಲಕ್ಷ ಏಳುವರೆ ಲಕ್ಷ ಆಗ್ತದ ಕಾರಣ ಏನಂದ್ರೆ
ಮೂವತ್ ಸಾವಿರ ರೂಪಾಯಿಯನ್ನ ಒಂದು ಹದಿನೆಂಟು ಪರ್ಸೆಂಟ್ ಅಲ್ಲಿ ಮತ್ತೆ ತಗೊಂಡ್ರೆ ಎಲ್ಲಿದೆ
ಅಲ್ಲ,
because of G S T.
ಅಲ್ಲಿ?
ನಾನ್ ನನಗೆ
ನಿಮ್ಮಲ್ಲಿ ದಯಮಾಡಿ ಮನವಿ ಮಾಡಿ ಕೇಳ್ಕೊಂತೀನಿ, ಕೇಂದ್ರದಲ್ಲಿ ನಿಮ್ದೇ ಸರ್ಕಾರ ಇದೆ, ಬಡವ್ರ ಮನೆ ಮೇಲೆ ಜಿ ಎಸ್ ಟಿ ಹಾಕೋದ್ ಬೇಡ, ತೆಗೆ ಕೇಳಿ, ಬಡವ್ರಿಗೆ ಒಳ್ಳೇದಾಗ್ತದೆ.
ಎಲ್ಲಿದೆ ಸರ್ ಅದು? ಸುನಿಲ್, ಯಾವ ಲೆಕ್ಕ ಇದು ಮಾರ್ರೆ ಇದು?
ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊಂತೀನಿ.
ನೆಕ್ಸ್ಟ್ ಶಿವಲಿಂಗ ಕಂಟಿನ್ಯೂ ಮಾಡಿ.
ಅಧ್ಯಕ್ಷರೇ, ನೀವೆಷ್ಟು ಮನೆ ಕೊಟ್ರೆ ಹೇಳ್ರಿ. ಎರಡು ವರ್ಷ ಒಂದು ಮನೆ ಕೊಟ್ಟಿಲ್ಲ
ವಿಶ್ವನಾಥ್ ಅವರೇ,
ಹದಿನೆಂಟು ಪರ್ಸೆಂಟ್ ಅಂತಂದ್ರೆ ಎಷ್ಟಾಗುತ್ತೆ ಸರ್?
ಈಗ.
ಎಷ್ಟಾಗುತ್ತೆ ಹದಿನೆಂಟು ಪರ್ಸೆಂಟ್? ಯಾವ ಲೆಕ್ಕ ಸರ್ ಇದು?
ಅದೇ ಹೇಳ್ತಾ ಇರೋದು, ಯಾರು ಬಡನ್ ಆಗ್ತಾ ಇದೆ?
ಯಾವ ಅಲ ಲೆಕ್ಕ ಸರ್ ಇದು?
ಇಪ್ಪತ್ತೆಂಟು.
ಈಗ ಮನೆ
ಬಡನ್ ಯಾರಿಗ್ ಆಗ್ತಾ ಇದೆ?
ಯಾವ ಲೆಕ್ಕ?
ಬೆನಿಫಿಷರಿಗೆ ಬಡನ್ ಆಗ್ತಾ ಇರೋದು, ಅದೇ ತಾನೇ ನಾನು ಹೇಳ್ತಾ ಇರೋದು.
ಜಮೀರ್ ಅವರೇ, ಒಂದ್ ಸ್ವಲ್ಪ
ಮಂತ್ರಿ ಅವರೇ, ಅವ್ರು ಮಾತಾಡ್ಲಿ. ಶಿವಲಿಂಗ ಅವರೇ, ಕಂಟಿನ್ಯೂ ಮಾಡಿ.
ಇವ್ರ ಇಲಾಖೆನಲ್ಲಿ ಹಿಂಗೆ ಲೆಕ್ಕ ಮಾಡಿದ್ದಾರೆ ಇವ್ರು.
ಟೈಮ್ ಅಪ್ ಆಯ್ತು, ಒಂದು ಗಂಟೆ ಆಯ್ತು.
ಏನ್
ಈಗ ಈಗ ನೋಡ್ರಿ ರೇ ಇವ್ರೆ, ಯತ್ನಾಳ್ ಅವ್ರೆ, ಯತ್
ನೀವು ಕಂಟಿನ್ಯೂ ಮಾಡಿ. ಆಯ್ತು,
ಜಮೀರ್ ಅಹಮದ್ ಅವ್ರ ಲೆಕ್ಕ
ಅಲ್ಲ, ಯಾವ
ರೇ
ಯಾವ ಲೆಕ್ಕ?
ನಗ್ದಾರ ನಗ್ದಾರ ಇದನ್ನ ಕೇಳಿ ಹೊರಗಿನವ್ರು ನಗ್ದಾರ.
ರೇ ಯತ್ನಾಳ್ ಅವ್ರೆ, ಒಂದ್ ನಿಮಿಷ
ಜಮೀರ್ ಅಹಮದ್ ಅವರೇ,
ಒಂದ್ ಲಕ್ಷ ಐವತ್ ಸಾವಿರಕ್ಕೆ
ಒಂದ್ ನಿಮಿಷ.
ನಿಮ್ ಯಾವ
ಹದಿನೆಂಟು ಪರ್ಸೆಂಟ್ ಅಂದ್ರೆ ಒಂದ್ ಲಕ್ಷ
ಇಲ್ಲಿ
ಲೆಕ್ಕ ಅಂತ ಹೇಳಿ ಸರ್.
ಮೂವತ್ತೆಂಟು ಸಾವಿರ ಆಕೈತೆ ಅಂದ್ರ
ಇಲ್ಲಿ ನೋಡ್ರಿ,
ಯಾವ
ನಗ್ತಾರ
ನಾವು
ಕ್ಯಾಲ್ಕುಲೇಷನ್ ಸರ್ ಅದು?
ಹೊರಗಿನವ್ರು.
ರೇ
ಹದಿನೆಂಟು ಪರ್ಸೆಂಟ್ಗೆ
ಒಂದ್ ಲಕ್ಷ ಮೂವತ್ತೆಂಟು
ರೇ ಇವ್ರೆ,
ಶಿವಲಿಂಗ ಅವ್ರು
ಸಾವಿರ ಹೆಂಗೆ ಆಗತ್ತೆ?
ಒಂದ್ ಲಕ್ಷ ಮೂವತ್ತು ಸಾವಿರ ಯಾವ
ಕಂಟಿನ್ಯೂ ಮಾಡಿ.
ರೇ ರೇ ಸ್ವಾಮಿ, ಮನೆಗಳಲ್ಲಿ ನಾವು
ಕ್ಯಾಲ್ಕುಲೇಷನ್?
ಹರೀಶ್
ಆಕಡರು ರೇ ತಡ್ರಿ ಅತ್ಲಾಗೆ.
ನಿಮ್ಮ ಶಿವಲಿಂಗೌಡ್ರೆ, ಶಿವಲಿಂಗೌಡ್ರೆ ಒಂದ್ ನಿಮಿಷ ರೀ, ಒಂದ್ ನಿಮಿಷ.
ಅಧ್ಯಕ್ಷ ಜಮೀರ್ ಅಹಮದ್ ಅವರೇ, ಅಲ್ಲಿ ಇಪ್ಪತ್ತೆಂಟು ಇಪ್ಪತ್ತೈದು ಸಾವಿರ ಕಟ್ಟಾಗತ್ತೆ.
ಏ ಜಮೀರ್ ಸಾಹೇಬ್ರೆ, ಸರ್ ಇನ್ನೊಮ್ಮೆ ಇನ್ನೊಮ್ಮೆ ಕ್ಯಾಲ್ಕುಲೇಷನ್ ಹೇಳಿ. ಕೇಂದ್ರ ಸರ್ಕಾರ ಎಷ್ಟು ಕೊಡ್ತೈತಿ, ಎಷ್ಟು ಜಿ ಎಸ್ ಟಿ?
ಸಿ ಸಿ ಪಾಟೀಲ್ ಅವರೇ, ಸಿ ಸಿ ಪಾಟೀಲ್ ಅವರೇ, ಈಗ ಮಿನಿಸ್ಟರ್ ಅವರೇ, ಜಮೀರ್ ಅವರೇ, ಮಿನಿಸ್ಟರ್ ಅವರೇ,
ಈಗ
ಸರ್ ಮೈಕ್ ಆನ್ ಮಾಡ್ಕೊಳ್ಳಿ, ಮೈಕ್ ಆನ್ ಮಾಡ್ಕೊಂಡು ಮಾತು.
ಜಮೀರ್ ಅವರೇ, ಅವ್ರು ಏನ್ ಕೇಳ್ತಾರೆ ಅಂತ ಹೇಳಿದ್ರೆ ಒಂದು ಲಕ್ಷ ಮೂವತ್ತೆಂಟು ಸಾವಿರ ಅಲ್ಲಿ
ಆ
ಜಿ ಎಸ್ ಟಿ ಆಗ್ತಾವ್ರೆ.
ಜಿ ಎಸ್ ಟಿ ಹದಿನೆಂಟು ಪರ್ಸೆಂಟ್ ಅಲ್ಲ.
ತಗೋಣ ತಗೋಣ, ನೀವು ಸುಮ್ಕಿದ್ರೆ ತಗತೀವಿ.
ಇಲ್ಲ, ಒಂದು ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು, ಒಂದ್ ನಿಮಿಷ, ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾವ್ರೆ,
ಒಂದ್ ಸೆಕೆಂಡ್,
ರೇ
ಒಂದೂವರೆ ಕೊಡ್ತಾರೆ.
ಒಂದೂವರೆ ಲಕ್ಷ ಕೊಡ್ತಾವ್ರೆ.
ಕೇಂದ್ರದಲ್ಲ ಅಲ್ಲಿಂದಲೇ ಬರ್ಬೇಕ್ರಿ ದುಡ್ಡು.
ಓಕೆ,
ಅದಕ್ಕೆ ಜಿ ಎಸ್ ಟಿ ಹಾಕಿ eighteen percent G S T ಹಾಕಿ ಒಂದ್ ಲಕ್ಷದ ಮೂವತ್ತೆಂಟು ಸಾವಿರ ವಾಪಸ್ ತಗೊಂತವ್ರೆ.
ಲೆಕ್ಕ ಹಾಕ್ರಿ. ಅದೇ ರೀ ಚರ್ಚೆ, ಅದೇ ಅದೇ ತಟ್ಟೆ.
ಯಾವ್ದು ಜಿ ಎಸ್ ಟಿ ಯಾರು ತಗೊಂತಾರೆ? ಜಿ ಎಸ್ ಟಿ G S T ತಗೊಂತಾ ಇದ್ದೀರಾ?
ಹದಿನೆಂಟು ಪರ್ಸೆಂಟ್ ಇಲ್ಲ G S T.
ಮಾನ್ಯ ಅಧ್ಯಕ್ಷ, ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ,
ಜಿ ಎಸ್ ಟಿ ತಗೊಂತಾ ಇದ್ದೀರಾ?
ಏಯ್ಟೀನ್ ಪರ್ಸೆಂಟ್ ಅಂದ್ರೆ ಹೆಂಗ
ಜಿ
ಏ
ಒಂದ್ ನಿಮಿಷ.
ಆಗ್ತದೆ?
ಎಸ್ ಟಿ ತಗೊಂತಾ ಇದ್ದೀರಾ?
ವೇಟ್ ಪಾತಿರ್ವೆ.
ಜಮೀರ್ ಜಮೀರ್ ಅಹಮದ್ ಅವರ
ಸರ್, ಒಂದ್ ಲಕ್ಷ ಮೂವತ್ತೆಂಟು ಸಾವಿರ.
ಅರೆ ನೋಡಿ, ನೀವು ಚೆಕ್ ಮಾಡ್ಕೊಳ್ಳಿ.
ಮ್ಯಾಥಮೆಟಿಕ್ಸ್ ಮಾಸ್ಟರ್ ಯಾರು ಅಂತ ಹೇಳ್ಬೇಕು ಈ ಸದನಕ್ಕೆ.
ಅಧ್ಯಕ್ಷರೇ, ಯಾವ ಲೆಕ್ಕ?
ಅವರ ಗಣಿತ ಟೀಚರ್ ಯಾರು
ಅಧ್ಯಕ್ಷರೇ,
ಏ
ಅಂತ ಹೇಳ್ಬೇಕು ಈ ಸದನಕ್ಕೆ.
ನೀವೇ
ಯಾವ್ದು?
ಒಂದೂವರೆ ಲಕ್ಷಕ್ಕೆ ಹದಿನೆಂಟು ಪರ್ಸೆಂಟ್ ಅಂತಂದ್ರೆ ಎಷ್ಟಾಗುತ್ತೆ? ಆ ಮಾಸ್ಟರ್ ಯಾರು ಅಂತ ಹೇಳಬೇಕು ಈ ಸದನಕ್ಕೆ.
ಆಯ್ತು, ಒಂದ್ ಸೆಕೆಂಡ್
ಏ
ಏ ಆಯ್ತು
ಮಿನಿಸ್ಟರ್ ಅವರೇ.
ಇದು ಜ- ಜಮೀರ್ ಅವ್ರು, ಜಮೀರ್ ಅಹ್ಮದ್ ಅವರು ಜಮೀರ್ ಅಹ್ಮದ್ ಅವರು ಯಾವ್ಯಾವ ಇದ್ರಾಗ ಎಷ್ಟು ಪರ್ಸೆಂಟೇಜ್ ಅಟ್ಟೆ ಲೆಕ್ಕ
ಈಗ
ಸನ್ಮಾನ್ಯ ಅಧ್ಯಕ್ಷರೇ,
ಗೊತ್ತು. ಯಾವ್ಯಾವ ಸ್ಕೀಮ್ನಾಗ ಎಷ್ಟು ಪರ್ಸೆಂಟೇಜ್ ತಗೋತಾರೆ ಅಟ್ಟೆ
ಅಧ್ಯಕ್ಷರೇ,
ಅಧ್ಯಕ್ಷ, ಉಲ್ಟಾ ಓದೋದ್ ಕೇಳಿದ್ವಿ, ಉಲ್ಟಾ ಲೆಕ್ಕ ಗೊತ್ತಿರ್ಲಿಲ್ಲ ನಮಗೆ.
ಪರ್ಸೆಂಟ್.
ಆಯ್ತು
ಏ ಸಾಹೇಬ್ರೆ, ಏ
ಇದ್ಯಾವ ಲೆಕ್ಕ ಸರ್ ಇದು? ಉಲ್ಟಾ ಓದೋದ್ ಸರಿ ಇದು.
ಜಮೀರ್ ಅವರೇ,
ಹೇಳ್ರಿ ಹೇಳ್ರಿ ಇಲ್ಲಿ.
ಐದು ಐದು ಲಕ್ಷ ಪ್ರಾಜೆಕ್ಟ್ ಕಾಸ್ಟ್.
ಈಗ ಒಂದ್ ನಿಮಿಷ, ಜಿ ಎಸ್ ಟಿ ತಗೊಂತಾ ಇದ್ರಿಲ್ರಿ? ಜಿ ಎಸ್ ಟಿ ತಗೊಂತಾ ಇದ್ರಿಲ್ರ?
ಎಷ್ಟು ಜಿ ಎಸ್ ಟಿ? ಐದು ಲಕ್ಷಕ್ಕೆ.
ಯಾವ ಐದು ಲಕ್ಷಕ್ಕೆ ಒಂದ್ ಲಕ್ಷದ ಮೂವತ್ತೆಂಟು ಸಾವಿರ ಜಿ ಎಸ್ ಟಿ ತಗೊಂತವ್ರೆ.
ಒಂದೂವರೆ ಲಕ್ಷ ಜಿ ಎಸ್ ಟಿ ಎಷ್ಟಾಗುತ್ತೆ?
ಹಾ,
ಐದು ಲಕ್ಷಕ್ಕ ಒಂದು ಲಕ್ಷ ಮೂವತ್ತೆಂಟು.
ವೇಟ್ ಮಂತ್ರಿ ಅವರೇ, ಮಿನಿಸ್ಟರ್ ಅವರೇ, ಮಿನಿಸ್ಟರ್ ಅವರೇ, ಮಿನಿಸ್ಟರ್ ಒಂದ್ ಸೆಕೆಂಡ್ ಇಲ್ಲಿ ಕೇಳಿ.
ಅದೇ ಸರ್, ಈಗ ನಾನು ಹೇಳಿ ಹೇಳ್ತಾ ಇರೋದು ಹಂಗೆ ಹೇಳಿದ್ದಾನು ಅಂತ ಹೇಳಿದ್ದಾನು.
ರವಿ ಸುಬ್ರಹ್ಮಣ್ಯಂ, ಒಂದ್ ಸೆಕೆಂಡ್ ಸಿ ಸಿ ಪಾಟೀಲ್,
ಏ ಆಯ್ತಪ್ಪ.
ಈಗ ಕನ್ಫ್ಯೂಷನ್ ಬೇಡ ನೋಡಿ. ಸಿ ಸಿ ಪಾಟೀಲ್ ಅವರೇ ನೋಡಿ, ಮಿನಿಸ್ಟರ್ ಅವ್ರು ಮಿನಿಸ್ಟರ್ ಅವರು ಕರೆಕ್ಟ್ ಆಗಿ ಹೇಳಿದ. ಒಂದ್ ನಿಮಿಷ, ಒಂದ್ ಸೆಕೆಂಡ್. ಸೆಂಟ್ರಲ್ ಗವರ್ಮೆಂಟ್ ಒಂದೂವರೆ ಲಕ್ಷ ಕೊಡ್ತದೆ, ಐದು ಲಕ್ಷ ಸ್ಟೇಟ್ ಗವರ್ಮೆಂಟ್ ಮತ್ತೆ ಮೂರುವರೆ ಲಕ್ಷ ಕೊಡ್ತದೆ.
ಅಧ್ಯಕ್ಷರೇ,
ಸೆಂಟ್ರಲ್ ಅವರೆಲ್ಲ ಐದು ಲಕ್ಷಕ್ಕೆ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಹಾಕ್ತಾರೆ. ಹ- ಐದು ಲಕ್ಷಕ್ಕೆ ಹದಿನೆಂಟು ಪರ್ಸೆಂಟ್ ಟೋಟಲ್ ಲೆಕ್ಕಾಚಾರವನ್ನು ನೂರ ಮೂವತ್ತೆಂಟು ಅಂತ ಹೇಳಿದ್ದಾರೆ.
ರವಿ ಸುಬ್ರಹ್ಮಣ್ಯ ಅವರೇ, ನಾನು ನಾನು ಏನ್ ಹೇಳ್ದೆ ಅಂದ್ರೆ, ರವಿ ಸುಬ್ರಹ್ಮಣ್ಯ ಅವರೇ ಸರ್,
ಅಧ್ಯಕ್ಷ, ಹಂಗ್ ನೋಡಿದ್ರು ತೊಂಬತ್ ಸಾವಿರ. ಹಂಗ್ ನೀವು ಏಯ್ಟೀನ್ ಪರ್ಸೆಂಟ್ ಹಾಕಿದ್ರು ತೊಂಬತ್ ಸಾವಿರ.
ಏಳು ಏಳು ಲಕ್ಷ ಏಳು ಲಕ್ಷ ಯೂನಿಟ್ ಕಾಸ್ಟ್.
ಹ?
ಹಂಗ್ ಮಾಡಿದ್ರು ತೊಂಬತ್ ಸಾವಿರ, ತೊಂಬತ್
ಈಗ.
ಏಳು ಏಳು ಲಕ್ಷಕ್ಕೆ ಹದಿನೆಂಟು ಪರ್ಸೆಂಟ್.
ಸಾವಿರ ಹಂಗ್ ಮಾಡಿದ್ರು.
ನಿಮ್ದೇ.
ಅಧ್ಯಕ್ಷರೇ, ಅಧ್ಯಕ್ಷರೇ.
ಆಯ್ತಾಯ್ತು.